ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಸುಗ್ರೀವನನ್ನು ಭೇದೋಪಾಯದಿಂದ ಅಗಲಿಸಲು ಶುಕನ ಪ್ರಯತ್ನವೆಂಬ ಇಪ್ಪತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಇತ್ತ ರಾವಣನು ಶಾರ್ದೂಲನೆಂಬ ರಾಕ್ಷಸನನ್ನು ಕರೆದು ಶ್ರೀರಾಮನ ಸೈನ್ಯವನ್ನು ನೋಡಿ ಬರಹೇಳಿ ಕಳುಹಿಸಲು ಆತನು ಬೇಹುಗಾರನಾಗಿ ಬಂದು ಶ್ರೀರಾಮನ ಪಾಳೆಯವನ್ನು ಹೊಕ್ಕು ನೋಡಿದನು. ಅವನು ಲಂಕಾಪಟ್ಟಣಕ್ಕೆ ಹಿಂತಿರುಗಿ ಹೋಗಿ ರಾವಣನನ್ನು ಕುರಿತು, ರಾವಣೇಶ್ವರ, ಸಮುದ್ರದ ಬಡಗಣ ತೀರದಲ್ಲಿ ಕಪಿಸೇನೆಯು ಲಂಕಾಪಟ್ಟಣಕ್ಕೆ ಬರಬೇಕೆಂದು ಪಾಳೆಯವನ್ನು ಬಿಟ್ಟಿದೆ. ಆ ಕಪಿಸೇನೆಯ ಸಂಖ್ಯೆಯನ್ನು ಹೇಳುವುದಕ್ಕೆ ಶಕ್ಯವಿಲ್ಲ. ಅದು ಎರಡನೆಯ ಸಮುದ್ರವೋ ಎಂಬಂತೆ ಅಪರಿಮಿತವಾಗಿದೆ. ದಶರಥ ರಾಜನ ಕುಮಾರರಾದ ರಾಮ ಲಕ್ಷ್ಮಣರು ದಿವ್ಯಾಯುಧ ಸಂಪನ್ನರಾಗಿ ಸೀತಾದೇವಿಯನ್ನು ಅರಸಿಕೊಂಡು ಬಂದು ಸಮುದ್ರ ತೀರದಲ್ಲಿ ಪಾಳೆಯವನ್ನು ಬಿಟ್ಟಿದ್ದಾರೆ. ಅವರಿಗೆ ಸಹಾಯವಾಗಿ ಸುಗ್ರೀವನ ಸೇನೆಯು ಹತ್ತು ಗಾವುದ ವಿಸ್ತಾರವಾಗಿ ತುಂಬಿಕೊಂಡಿದೆ. ಈ ನನ್ನ ಮಾತನ್ನು ಸತ್ಯವೆಂದು ತಿಳಿ. ಈ ಸಮುದ್ರದಲ್ಲಿ ನೀನು ವಸ್ತು ವಾಹನ ವಸ್ತು ವಾಹನ ಧನ ರತ್ನಾದಿಗಳನ್ನು ಕೊಟ್ಟು ಅವರನ್ನು ವಶಮಾಡಿಕೊಳ್ಳುವುದು ಯುಕ್ತ. ಅಲ್ಲದಿದ್ದರೆ ಸ್ನೇಹವನ್ನು ಬೆಳೆಸಿ ಸಮಾಧಾನ ಮಾಡಿಕೊ, ಅಥವಾ ಶ್ರೀರಾಮನಿಗೂ ಸುಗ್ರೀವನಿಗೂ ಅನ್ಯೋನ್ಯ ಭೇದವನ್ನುಂಟು ಮಾಡುವುದು ಖಚಿತ ಎಂದು ನುಡಿದನು. ಆ ಮಾತನ್ನು ಕೇಳಿ ರಾವಣನು ತನ್ನ ಕಾರ್ಯಸ್ಥಿತಿಯನ್ನು ಆಲೋಚನೆ ಮಾಡಿ ಶುಕನೆಂಬ ರಾಕ್ಷಸನನ್ನು ಕರೆದು, ಎಲೈ ಶುಕನೇ, ನೀನು ಸಮುದ್ರವನ್ನು ದಾಟಿ ಕಪಿರಾಜನಾದ ಸುಗ್ರೀವನ ಸಮೀಪಕ್ಕೆ ಹೋಗಿ ಮೃದು ನುಡಿಯಿಂದ ಆತನನ್ನು ಕುರಿತು ಹೀಗೆ ಹೇಳು. ಸುಗ್ರೀವ, ನೀನು ಸಾಮಾನ್ಯನಾದ ಕಪಿನಾಯಕನಲ್ಲ, ಮಹಾಪ್ರಸಿದ್ಧವಾದ ವಂಶದಲ್ಲಿ ಹುಟ್ಟಿದವನು, ಮಹಾಬಲವಂತ, ವೃಕ್ಷ ರಜಸ್ಸೆಂಬ ಕಪಿನಾಯಕನ ಪುತ್ರ. ನನ್ನ ಮೇಲೆ ದಂಡೆತ್ತಿ ಬರುವುದರಿಂದ ನಿನಗೆ ಯಾವ ಕಾರ್ಯವೂ ಸಾಧ್ಯವಾಗುವುದಿಲ್ಲ. ಬರದಿರುವುದರಿಂದ ನಿನಗೆ ಕಾರ್ಯ ಹಾನಿಯೂ ಇಲ್ಲ. ನೀನು ನನಗೆ ಒಡಹುಟ್ಟಿದವನ ಹಾಗಿರುವೆ. ನಾನು ರಾಮನ ಸ್ತ್ರೀಯನ್ನು ಅಪಹರಿಸಿಕೊಂಡು ಬಂದದ್ದರಿಂದ ನಿನಗೆ ಆದ ಕೆಡುಕೇನು? ನೀನು ನಿನ್ನ ಕಿಷ್ಕಿಂಧಾ ಪಟ್ಟಣಕ್ಕೆ ತಿರುಗಿ ಹೋಗು. ನಿನ್ನ ಕಪಿಸೇನೆಯು ಲಂಕಾಪಟ್ಟಣವನ್ನು ಗೆಲ್ಲಲು ಸಮರ್ಥವಲ್ಲ. ಲಂಕಾಪಟ್ಟಣವು ದೇವ ಗಂಧರ್ವಾದಿಗಳಿಗೂ ಪ್ರವೇಶಿಸಲು ಸಾಧ್ಯವಾದದ್ದಲ್ಲ. ಇನ್ನು ಮನುಷ್ಯರಿಗೆ ಸಾಧ್ಯವಾಗದೆಂದು ಹೇಳುವುದೇನು ಎಂದು ನಾನು ಹೇಳಿದೆನೆಂದು ಹೇಳು ಎಂದು ಹೇಳಿ ಕಳುಹಿಸಿದನು. ಆಗ ಶುಕನು ಪಕ್ಷಿ ರೂಪವನ್ನು ತಾಳಿ ಗಗನ ಮಾರ್ಗಕ್ಕೆ ಹಾರಿ ಅಂತರಿಕ್ಷ ಮಾರ್ಗವನ್ ಮಾರ್ಗದಲ್ಲಿ ಸಮುದ್ರವನ್ನು ದಾಟಿ ಸುಗ್ರೀವನನ್ನು ಕಾಣಿಸಿಕೊಂಡು ಆತನೊಡನೆ ದುರಾತ್ಮನಾದ ರಾವಣನು ಹೇಳಿ ಕಳುಹಿಸಿದ ಮಾತುಗಳನ್ನು ಯಥಾವತ್ತಾಗಿ ಹೇಳುತ್ತಿದ್ದನು. ಆ ಸಮಯದಲ್ಲಿ ಸುಗ್ರೀವನ ಸಮೀಪದಲ್ಲಿದ್ದ ಕಪಿವೀರರು ಪಕ್ಷಿ ರೂಪದಿಂದ ಬಂದು ಅಂತರಿಕ್ಷ ಮಾರ್ಗದಲ್ಲಿ ನುಡಿಯುತ್ತಿದ್ದ ಶುಕನನ್ನು ಕಂಡು ತಮ್ಮ ಮುಷ್ಟಿ ಪ್ರಹಾರಗಳಿಂದ ಆತನನ್ನು ಕೊಂದು ಹಾಕಬೇಕೆಂದು ಅಂತರಿಕ್ಷ ಮಾರ್ಗಕ್ಕೆ ನೆಗೆದು ಶುಕನನ್ನು ಹಿಡಿದುಕೊಂಡು ಅಂತರಿಕ್ಷದಿಂದ ಭೂಲೋಕಕ್ಕೆ ತಂದು ಬಾಧೆ ಪಡಿಸಲಾರಂಭಿಸಿದರು. ಆಗ ಶುಕನು ಶ್ರೀರಾಮನಿಗೆ ಮೊರೆಯಿಡುತ್ತಾ, ಶ್ರೀರಾಮ, ಅರಸರು ಪರರಾಷ್ಟ್ರದಿಂದ ಬಂದ ದೂತರನ್ನು ಕೊಲ್ಲುವುದು ಉಚಿತವಲ್ಲ. ನನ್ನನ್ನು ಈ ವಾನರರ ಬಾಧೆಯಿಂದ ಬಿಡಿಸು. ಲೋಕದಲ್ಲಿ ದೂತನಾಗಿ ಬಂದವನು ತನ್ನ ಸ್ವಾಮಿಯು ಹೇಳಿ ಕಳುಹಿಸಿದ ಸಂದೇಶವನ್ನು ಹೇಳಲೇಬೇಕು. ಹಾಗೆ ಮಾಡದೆ ತನ್ನ ಮನಸ್ಸು ಬಂದಂತೆ ಕಾಲೋಚಿತವಾಗಿ ಹೇಳಿದರೆ ಅನೃತವಾದಿಯೆಂದು ದೂಷಣೆಗೆ ಪಾತ್ರನಾಗಿ ರಾಜದಂಡಕ್ಕೆ ಯೋಗ್ಯನಾಗುವನು ಎಂದು ನಿವೇದಿಸಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ಶುಕನನ್ನು ಹೊಡೆಯುತ್ತಿದ್ದ ಜನರಿಂದ ಅವನನ್ನು ಬಿಡಿಸಿದನು. ಆಗ ಶುಕನು ಸೂಕ್ಷ್ಮ ರೂಪದಿಂದ ಆಕಾಶದಲ್ಲಿ ನಿಂತು ರಾವಣನಿಗೆ ಸಂದೇಶವನ್ನು ಹೇಳಿ ಕಳುಹಿಸಬೇಕೆಂದು ಸುಗ್ರೀವನಿಗೆ ಕೇಳಿದನು. ಆಗ ಸುಗ್ರೀವನು, ಎಲೈ ರಾಜದೂತ, ನೀನು ರಾವಣನಿಗೆ ಹೀಗೆಂದು ತಿಳಿದು ಹೀಗೆಂದು ತಿಳಿಸು. ನೀನು ಯಾರಿಗೆ ಮಿತ್ರ? ನನಗೆ ಯಾವ ಉಪಕಾರವನ್ನು ಮಾಡಿರುವೆ? ನೀನು ಶ್ರೀರಾಮನಿಗೆ ಶತ್ರುವಾದ ಮೇಲೆ ನನಗೂ ನೀನು ವಾಲಿಯ ಹಾಗೆ ಕೊಲೆಗೆ ಯೋಗ್ಯನಾದ ಶತ್ರುವಾದೆ. ನೀನು ನನಗೆ ಮಿತ್ರನಲ್ಲ. ನಾನು ನ ಪುತ್ರ ಮಿತ್ರ ಜ್ಞಾತಿ ಬಂಧುವರ್ಗ ಸಹಿತವಾಗಿ ನಿನ್ನನ್ನು ಕೊಲ್ಲುವೆನು. ನನ್ನ ಬಲಾತಿಶಯದಿಂದ ನೀನಿರುವ ಲಂಕಾ ಪಟ್ಟಣವನ್ನು ಭಸ್ಮ ಮಾಡುವೆನು. ಎಲೈ ರಾವಣ, ನಿನ್ನನ್ನು ಇಂದ್ರಾದಿ ಸುರಾಸುರರೆಲ್ಲರೂ ಕೂಡಿ ರಕ್ಷಿಸಿಕೊಂಡಿದ್ದರು ಶ್ರೀರಾಮನಿಂದ ನೀನು ಉಳಿದು ಪಾರಾಗುವುದಿಲ್ಲ. ಕಡೆಗೆ ನೀನು ಸೂರ್ಯಮಂಡಲವನ್ನು ಹೊಕ್ಕು ಮರೆಯಾದರೂ ಬದುಕಲಾರೆ. ಈ ಮೂರು ಲೋಕಗಳಲ್ಲಿರುವ ದೇವ ದಾನವ ಗಂಧರ್ವ ಪಿಶಾಚ ರಾಕ್ಷಸರಲ್ಲಿ ಯಾರೂ ನಿನ್ನನ್ನು ವಹಿಸಿಕೊಂಡು ರಕ್ಷಿಸುವವರನ್ನು ಕಾಣೆನು. ನೀನು ಪಕ್ಷಿರಾಜನಾದ ಜಟಾಯುವನ್ನು ಕೊಂದೆನೆಂದು ಗರ್ವಿಸಬೇಡ. ನೀನು ಸೀತಾದೇವಿಯನ್ನು ಕಳ್ಳತನದಿಂದ ಅಪಹರಿಸಿಕೊಂಡು ಬಂದೆ. ಶ್ರೀರಾಮನಿಗೂ ಲಕ್ಷ್ಮಣನಿಗೂ ಕಾಣದೆ ತಪ್ಪಿಸಿಕೊಂಡೆ. ನಿನ್ನ ಪ್ರಾಣಕ್ಕೆ ಕಾಲ ಯಮನಾಗಿರುವ ಶ್ರೀರಾಮನ ಸ್ವರೂಪವನ್ನು ಅರಿಯದೆ ಹೋದೆ. ಈ ರೀತಿ ನಾನು ಹೇಳಿದೆನೆಂದು ಹೇಳು ಎಂದು ನುಡಿದನು.
ಆ ಸಮಯದಲ್ಲಿ ಅಂಗದ ಕುಮಾರನು ಸುಗ್ರೀವನನ್ನು ಕುರಿತು, ಮಹಾರಾಜ, ಇವನು ದೂತನಲ್ಲ, ಬೇಹುಗಾರನಾಗಿ ಇಲ್ಲಿಗೆ ಬಂದನೆಂದು ನನ್ನ ಮನಸ್ಸಿಗೆ ತೋರುತ್ತದೆ. ಇವನು ನಿನ್ನೊಡನೆ ಮಾತನಾಡುವ ನೆವದಿಂದ ಸಮಸ್ತ ಬಲಗಳನ್ನು ಪರೀಕ್ಷಿಸಿ ನೋಡಿದನು. ಇಂತಹ ಬೇಹುಗಾರನನ್ನು ತಿರುಗಿ ಲಂಕಾಪಟ್ಟಣಕ್ಕೆ ಕಳುಹಿಸಬಾರದು. ಇವನನ್ನು ಹಿಡಿದು ಕಟ್ಟಿ ಹಾಕಿಸಬೇಕು ಎಂದು ನುಡಿದನು. ಆ ಮಾತನ್ನು ಕೇಳಿ ಕೆಲವು ಕಪಿನಾಯಕರು ಅಂತರಿಕ್ಷ ಮಾರ್ಗಕ್ಕಡರಿ ಶುಕನನ್ನು ಹಿಡಿದುಕೊಂಡು ಭೂಮಿಗೆ ಎಳೆದು ತಂದು ಬಾಧೆಪಡಿಸುತ್ತಿದ್ದರು. ಆಗ ಶುಕನು ಅನಾಥನಂತೆ ಶ್ರೀರಾಮನನ್ನು ಕುರಿತು, ಶ್ರೀರಾಮ, ನನ್ನನ್ನು ಬಾಧಿಸಿ ನನ್ನ ಗರಿಗಳನ್ನು ಕತ್ತರಿಸಿ ಕಣ್ಣುಗಳನ್ನು ಕೀಳುವ ವೇದನೆಯನ್ನು ತಾಳಲಾರದೆ ನಾನು ಶರೀರವನ್ನು ಬಿಟ್ಟೆನಾದರೆ ನನ್ನ ಜನನದ ಮೊದಲು ಮರಣದವರೆಗೆ ನಾನು ಮಾಡಿದ ಪಾಪವೆಲ್ಲವೂ ಕೊಲ್ಲಿಸಿದವರಿಗೆ ಬರುವುದು ಎಂದು ಮೊರೆಯಿಡುತ್ತಿದ್ದನು. ಶ್ರೀರಾಮನು ಶುಕನ ಮೊರೆಯನ್ನು ಲಾಲಿಸಿ ಕರುಣೆಯಿಂದ ಆ ಕಪಿನಾಯಕರನ್ನು ಕರೆದು, ಇವನನ್ನು ಬಿಟ್ಟು ಬಿಡಿ, ದೂತನನ್ನು ಕೊಲ್ಲುವುದು ಅರಸರಿಗೆ ಉಚಿತವಲ್ಲ ಎಂದು ಆ ಕಪಿವೀರರ ಕೈಯಿಂದ ರಾವಣನ ದೂತನಾದ ಶುಕನನ್ನು ಬಿಡಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.